ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ. ಐತಿಹಾಸಿಕ ಓಲೇಮಠದಲ್ಲಿ ಎಪ್ರಿಲ್ 15ರಿಂದ 29ರವರೆಗೆ ವಚನ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಜರುಗಲಿದೆ ಎಂದು ಮಠದ ಪೀಠಾಧಿಕಾರಿಯಾದಂಥ ಆನಂದ್ ದೇವರು ಅವರು ತಿಳಿಸಿದರು. ಜಮಖಂಡಿಯ ಓಲೆ ಮಠದ ಸಭಾಭವನದಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಏಪ್ರಿಲ್ 16ರಿಂದ 29ರವರೆಗೆ ಬಸವ ಜಯಂತಿಯ ನಿಮಿತ್ತ ಶರಣರ ಪ್ರವಚನ ಪ್ರತಿದಿನ ಸಂಜೆ 6:30ಕ್ಕೆ ನಡೆಯುವುದು ಹಾಗೂ ಜಮಖಂಡಿ ನಗರದ ಪ್ರತಿ ವಾರ್ಡ್ಗಳಲ್ಲಿ ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆಯವರೆಗೆ ದುಶ್ಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ ಹಾಗೂ ರುದ್ರಾಕ್ಷಿ ಧಾರಣ ಸದ್ಭಾವನಾ ಪಾದಯಾತ್ರೆಯನ್ನು ಮಾಡಲಾಗುತ್ತದೆ. ಏಪ್ರಿಲ್ 29ರಂದು ಸಂಜೆ 6:30ಕ್ಕೆ ಶರಣರ ಪ್ರವಚನ ಮಹಾಮಂಗಲ ಜರುಗುವುದು. ಏಪ್ರಿಲ್ 30ರಂದು ಬೆಳಗ್ಗೆ 8 ಗಂಟೆಗೆ ಜಗಜ್ಯೋತಿ ಬಸವೇಶ್ವರ ಭಾವಚಿತ್ರದ ಮೆರವಣಿಗೆ, ಸಂಜೆ 5 ಗಂಟೆಗೆ ಬಸವ ಜಯಂತಿ ನಿಮಿತ್ತ ಭವ್ಯ ರಥೋತ್ಸವ, ಸಾಯಂಕಾಲ 7 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುತ್ತವೆ ಎಂದರು. ಇದೇ ಸಂದರ್ಭದಲ್ಲಿ ಬಸವರಾಜ್ ಬಳಗಾರ್, ಬಸವರಾಜ್ ಸಿದ್ದಿಗಿರಿ ಮಠ, SY Patil ಮಾತನಾಡಿದರು. ಶ್ರೀಶೈಲ್ ಗೊಂಗನವರ್, ಸದಾನಂದ್ ಬಾಗೇವಾಡಿ, ಮಲ್ಲು ಮುದ್ಕನ್ನವರ್, MK Hittimath, Siddaiah Kalkatimath, Sadu Nyamgod, Mahesh Kalkatimath, Rachaiah Mathapati, Srikanth Nyamgod, Ninganagouda Patil, Mallappa Desai, Shivanand Konnur ಸೇರಿದಂತೆ ಕಡ್ಕೋಳ್, ಕಂಕನ್ವಾಡಿ, ಹುನ್ನೂರು ಗ್ರಾಮಸ್ಥರು ಸುದ್ದಿಗೋಷ್ಠಿಯಲ್ಲಿ ಇದ್ದರು. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ನಮಃ. ಮೊದಲಿಗೆ 12ನೇ ಶತಮಾನದೆಲ್ಲ ಬಸವಾದಿ ಪ್ರಮಥರನ್ನು, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು, ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಈ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ಶ್ರೀಮಠದ ಎಲ್ಲ ಭಕ್ತಾದಿಗಳಿಗೆ, ಎಲ್ಲ ಪತ್ರಿಕಾ ಮಾಧ್ಯಮದವರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಓಲೆ ಮಠ ಅಂದ್ರ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂತ ಒಂದು ಮಠ. ಈ ಭಾಗದೊಳಗ ಒಂದು ಹೆಸರನ್ನು ಮಾಡಿರ್ತಕ್ಕಂತ ಮಠ. ಹೆಸರು ಯಾವ ತರನಾಗಿ ಮಾಡೈತೆ ಅಂದ್ರ ಸುಮ್ನೆ ಹೆಸರು ಮಾಡಿಲ್ಲ ಈ ಓಲೆ ಮಠ. 12ನೇ ಶತಮಾನದಿಂದ ಹಿಡ್ಕೊಂಡ ಈ ಕಡೆ ಭಾಗದೊಳಗ ಕಾಯಕ, ಸಮಾನತೆ, ದಾಸೋಹದ ಪ್ರಜ್ಞೆಯನ್ನು ಈ ಕಡೆ ಭಾಗದ ಭಕ್ತರಿಗೆ ಮೂಡಿಸುತ್ತಾ ಈ ಮಠ ಈ ಕಡೆ ಭಾಗದಲ್ಲಿ ಒಳ್ಳೆ ಹೆಸರನ್ನು ಮಾಡ್ತಾ ಇದೆ. ಅದರ ಸಲುವಾಗಿ 12ನೇ ಶತಮಾನದಿಂದ ಬಂದಿರತಕ್ಕಂತ ಮಠ ಇದು. ಈ ಮಠಕ್ಕ ಇದು ಎಂತ ಪವಿತ್ರ ನೆಲ ಅಂದ್ರ ಈ ಓಲೆ ಮಠ. ಈ ಭಾಗದೊಳಗೆ ಎಂತೆಂತ ಮಹಾತ್ಮರು ಶಿವಯೋಗಿಗಳಾಗಿ ಹೋಗ್ಯಾರಲ್ಲ. ಅಥಣಿ ಮುರುಗೇಂದ್ರ ಶಿವಯೋಗಿಗಳಾಗಿರ್ಬೋದು, ಬೀಳೂರಿನ ಗುರುಬಸವ ಶಿವಯೋಗಿಗಳಾಗಿರ್ಬೋದು, ಆರನಹಳ್ಳಿ ನೀಲಲೋಚನ ಶಿವಯೋಗಿಗಳಾಗಿರ್ಬೋದು, ಹಾವೇರಿ ಶಿವಬಸವ ಮಹಾಶಿವಯೋಗಿಗಳಾಗಿರ್ಬೋದು, ಅಂತ ಹಾನಗಲ್ಲ ಕುಮಾರ ಶಿವಗಳು ಈ ಪವಿತ್ರ ನೆಲದೊಳಗೆ ಬಂದು ಅನುಷ್ಠಾನವನ್ನು ಮಾಡಿ ಪವಿತ್ರ ಈ ನೆಲವನ್ನು ಪವಿತ್ರ ನೆಲವನ್ನಾಗಿ ಮಾಡಿರ್ತಕ್ಕಂಥದ್ದು ಈ ಮಠದ ಇತಿಹಾಸ ನಮ್ಗೆ ಹೇಳ್ತಾ ಬರ್ತಿದೆ. ಅದಕ್ಕ ಅಂತ ಶಿವಯೋಗಿಗಳ ನಡೆದಾಡ್ತಕ್ಕಂಥ ಈ ಕ್ಷೇತ್ರದೊಳಗ ಇದೇ ತಿಂಗಳು ಎಪ್ರಿಲ್ 15ನೇ ತಾರೀಕಿನಿಂದ ಹಿಡಿದುಕೊಂಡು 30ನೇ ತಾರೀಕಿನವರೆಗೆ ವಚನ ಜಾತ್ರಾ ಮಹೋತ್ಸವ ಅನ್ನುವಂತ ಒಂದು ಒಂದು ನಾಮಾಂಕಿತವನ್ನು ಹಿಡ್ಕೊಂಡು ಈ ಮಠದ ಜಾತ್ರೆಯನ್ನು ನಾವೆಲ್ಲರೂ ಸಹಿತ ಭಕ್ತರು, ನಾವು ಮಾಡ್ತಾ ಇಲ್ಲ, ಭಕ್ತರೆಲ್ಲರೂ ಸಹಿತ ಈ ಜಾತ್ರಾ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಆ ಪ್ರತಿದಿನವೂ ಸಹಿತ 15ನೇ ತಾರೀಕಿನಿಂದ ಹಿಡ್ಕೊಂಡು 29ನೇ ತಾರೀಕಿನವರೆಗೆ ಸಾಯಂಕಾಲ ಕರೆಕ್ಟ್ ಸಮಯ 6:30 ಗಂಟೆಗೆ ನಮ್ಮ ಪ್ರವಚನ ಪ್ರಾರಂಭವಾಗ್ತದೆ. ಆ ಪ್ರವಚನ ಕಾರ್ಯಕ್ರಮಕ್ಕ ಅನೇಕ ನಾಡಿನ ಹಲವಾರು ಪರಮ ಪೂಜ್ಯರು, ರಾಜಕೀಯ ಧುರೀಣರು, ಸಾಹಿತಿಗಳು ಮತ್ತ ಅನೇಕ ಕಲಾವಿದರು ಸಹಿತ ಆ ಕಾರ್ಯಕ್ರಮದೊಳಗ ಪಾಲ್ಗೊಳ್ತಾ ಇದ್ದಾರೆ. ಸುತ್ತಮುತ್ತಿನ ಹಳ್ಳಿಯ 50 ಹಳ್ಳಿಯ ಸದ್ಭಕ್ತರು ಸಹಿತ ಆ ಕಾರ್ಯಕ್ರಮದೊಳಗ ಪಾಲ್ಗೊಳ್ತಾ ಇದ್ದಾರೆ. ಅದಕ್ಕ ಆ ಕಾರ್ಯಕ್ರಮಕ್ಕ ಮತ್ತ ಸಂಜೆಗ್ ಪ್ರವಚನ ನಡೆದ್ರ ಬೆಳಗ್ಗೆ ಏನ್ ಇಟ್ಕೊಂಡೇವತ್ತಂದ್ರ ನಾವು ಪ್ರತಿ ವಾರ್ಡ್ ವಾರ್ಡ್ಗಳಿಗೆ, ಜಮಖಂಡಿಯಲ್ಲಿರ್ತಕ್ಕಂತ ಪ್ರತಿ ವಾರ್ಡ್ ವಾರ್ಡ್ಗಳಿಗೆ ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಅನ್ನುವಂತ ಕಾರ್ಯಕ್ರಮವನ್ನ ಪ್ರತಿ ವಾರ್ಡ್ ವಾರ್ಡ್ಗಳಿಗೆ ಜೋಳಿಗೆ ಹಿಡ್ಕೊಂಡು ಒಂದು ಅಡ್ಡಾಡುವಂತ ಕಾರ್ಯಕ್ರಮನೂ ಸಹಿತ ನಾವು ಮಾಡ್ತಾ ಇದ್ದೇವೆ. ಆ ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಅನ್ನುವಂತ ಕಾರ್ಯಕ್ರಮ ಏಕೆ ಹಮ್ಮಿಕೊಂಡೇವತ್ತಂದ್ರ ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರ ಈ ಸಮಾಜದೊಳಗೆ ಇವತ್ತಿನ ದಿನಮಾನದೊಳಗೆ ಏನೇನ್ ನಡೆಯಾಕತ್ತದ ಅಂತಕ್ಕಂಥದ್ದು. ಸಣ್ಣ ಸಣ್ಣ ಹುಡುಗರು, 18 ವಯಸ್ಸಿನ ಸಣ್ಣ ಸಣ್ಣ ಯುವಕರು ಸಹಿತ ಇವತ್ತ ದುಶ್ಚಟವನ್ನು ಮಾಡ್ತಾ ಇದ್ದಾರೆ. ಮನೆಗೆ ಊರಿಗೆ ಬ್ಯಾಸರ ಆಗುವಂತ ಯುವಕರು ಇವತ್ತಿನ ದಿನಮಾನದೊಳಗ ನಿರ್ಮಾಣವಾಗ್ತಾ ಇದ್ದಾರೆ. ಸಣ್ಣ ವಯಸ್ಸಿನೊಳಗ ಈಗ ಎಲ್ಲಾ ನಮಗ ಬರ್ತಾವ ಮಠದೊಳಗ ಹಿರಿಯರೆಲ್ಲರೂ ಸಹಿತ ಬಂದ, ಯಪ್ಪ ನಮ್ಮ ಮನಿ ಒಳಗ ಸಣ್ಣ ಹುಡುಗದನ್ರಿ, ಚಟ ಮಾಡ್ತಾನ್ರಿ, ಒಂದ್ ಸ್ವಲ್ಪ ಬುದ್ಧಿವಾದ ಹೇಳ್ರಿ ಅಂತಂದು ಹಲವಾರು ಭಕ್ತರು ನಮ್ಮ ಮಠಕ್ಕ ಬಂದು ಹೇಳ್ತಾ ಇರ್ತಾರೆ. ಅದರ ಸಲುವಾಗಿ ಈ ಊರಿಗೆ ಸ್ಮಾರಕವಾಗಿ ಬೆಳಿಬೇಕಾದ ಯುವಕರು ಮಾರಕವಾಗಿ ಇವತ್ತಿನ ದಿವಸ ಎಲ್ಲ ಯುವಕರು ಬೆಳೀತಾ ಇದ್ದಾರೆ. ಅದರ ಸಲುವಾಗಿ ಎಲ್ಲ ಯುವಕರನ್ನ ಎಲ್ಲರನ್ನೂ ಸಹಿತ ಸರಿ ದಾರಿಗೆ ತರಬೇಕು ಅನ್ನುವಂತ ಒಂದು ಒಳ್ಳೆ ಉದ್ದೇಶವನ್ನು ಇಟ್ಕೊಂಡು ಪ್ರತಿ ವಾರ್ಡ್ ವಾರ್ಡ್ಗಳಿಗೆ ನಾವು ದುಶ್ಚಟಗಳ ಭಿಕ್ಷೆ ಅನ್ನುವಂತ ಕಾರ್ಯಕ್ರಮವನ್ನು ಮಾಡಿ ಮತ್ತೆ ಎಲ್ಲರಿಗೂ ಸಹಿತ ಉಚಿತವಾಗಿ ರುದ್ರಾಕ್ಷಿ ಧಾರಣೆಯನ್ನು ಮಾಡ್ತಾ ಇದ್ದೇವೆ. ಯಾವ ಕಾಣಿಕೆ ಯಾವ ಅಪೇಕ್ಷೆಯನ್ನು ಇಲ್ಲಾರ್ದೆ ಒಂದು ಬರೀ ನಿಮ್ಮ ದುಶ್ಚಟವನ್ನು ನಮ್ಮ ಜೋಳಿಗೆಗೆ ಹಾಕ್ರ ಅಂತ ತಿಳ್ಕೊಂಡ ಪ್ರತಿ ವಾರ್ಡ್ ವಾರ್ಡ್ಗಳಿಗೆ ಬೆಳಗ್ಗೆ ಸರಿಯಾದ ಸಮಯ 6 ಗಂಟೆಗೆ ಪ್ರತಿ ದಿವಸವೂ ಸಹಿತ ಒಂದೊಂದು ವಾರ್ಡ್ಗಳಿಗೆ ನಾವು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಸಂಜೆಗೆ ಕರೆಕ್ಟ್ 6:30 ಗಂಟೆಯಿಂದ 8:30 ಗಂಟೆವರೆಗೆ ಪ್ರವಚನ, ಆಧ್ಯಾತ್ಮ ಪ್ರವಚನ ನಡೀತಾ ಇದೆ.
ಈ ಆಧ್ಯಾತ್ಮ ಪ್ರವಚನ ಯಾಕತ್ತಂದ್ರ ಈ ಕಡೆ ಒಂದಿಷ್ಟು ಮಂದಿ ಈ ಕಡೆ ಯುವ ಪೀಳಿಗೆ ಏನು ಬರ್ತಾ ಇದೆ ಅಲ್ಲ, ಒಂದ್ ಸ್ವಲ್ಪ ಆಧ್ಯಾತ್ಮ ಒಂದ್ ಸ್ವಲ್ಪ ಧರ್ಮ ಅಂತಕ್ಕಂಥದ್ದು ಎಲ್ಲವೂ ಕೂಡ ಮರೆ ಆಗ್ತಾ ಇದೆ ಇವತ್ತಿನ ದಿವಸ. ಅವು ಮರೆ ಆಗ್ಬಾರ್ದು. ನಮ್ಮ ಇಲ್ಲಿ ಕುಳಿತಿರ್ತಕ್ಕಂಥ ಹಿರಿಯರು, ನಮ್ಮ ಹಿಂದಿನ ಗುರುಗಳು ಯಾವ ತರನಾಗಿ ನಮ್ಮ ಧರ್ಮವನ್ನು ಈ ಕಡೆ ಭಾಗದೊಳಗೆ ಎತ್ತಿ ಹಿಡಿದಿದ್ದಾರಲ್ಲ, ಅದನ್ನ ಮುನ್ನಡೆಸುವಂತ ಇವ್ರು ನಾವು ಎಲ್ಲರೂ ಕೂಡ ಆಗ್ಬೇಕಂತ ತಿಳ್ಕೊಂಡು ಆ ಆಧ್ಯಾತ್ಮ ಪ್ರವಚನ ವಚನ ಪ್ರವಚನವನ್ನ ನಮ್ಮ ಓಲೆ ಮಠದೊಳಗ ಸಾಯಂಕಾಲ 6:30 ಗಂಟೆಗೆ ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ, ನೀವೆಲ್ಲರೂ ಜಮಖಂಡಿ ಭಾಗದ ಎಲ್ಲ ಗುರು ಹಿರಿಯರು, ಎಲ್ಲ ಅಕ್ಕನ ಬಳಗದ ತಾಯಂದಿರು, ಎಲ್ಲ ಯುವಕರು ಈ ಕಾರ್ಯಕ್ರಮಕ್ಕೆ ತನು ಮನದಿಂದ ಈ ಮಠದಲ್ಲಿ ಸೇವೆಯನ್ನು ಸಲ್ಲಿಸ್ಬೇಕಂತ ತಿಳ್ಕೊಂಡ ನಿಮ್ಮೆಲ್ಲರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತೇನೆ. ನಾ ಮೊದಲೇ ಮೊದಲ ಮೇಲಿಂದ ಮೇಲೆ ಹೇಳುತ್ತಿರ್ತೇನೆ, ಈ ಒಲೆ ಮಠಕ್ಕ ಬಂದು ನಾನು 5 ತಿಂಗಳಾತು, 5 ತಿಂಗಳಾತು. ಮುಂದೂ ಕೂಡ ಈ ಮಠದ ಅಧಿಕಾರವನ್ನು ಪಡ್ಕೊಳ್ಳುವಂತ ನಾನು ಆಗಿದ್ದೇನೆ. ಅದಕ್ಕೆ ನಾ ಮೇಲಿಂದ ಮೇಲೆ ಒಂದು ಮಾತು ಹೇಳುತ್ತಿರ್ತೇನೆ, ಈ ಮಠಕ್ಕೆ ನಾವು ಓಲೆ ಮಠಕ್ಕ ಯಾವ ಅಧಿಕಾರವನ್ನು ಪಡೆದುಕೊಂಡ ಈ ಮಠಕ್ಕೆ ನಾ ಮೆರಿಲಿಕ್ಕೆ ಈ ಸ್ವಾಮಿ ಬಂದಿಲ್ಲ, ಈ ಮಠವನ್ನು ಮೆರೆಸ್ಲಿಕ್ಕೆ ಈ ಸ್ವಾಮಿ ಈ ಮಠಕ್ಕೆ ಬಂದಾನ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥವನ್ನು ಮಾಡ್ಕೊಂಡು ನನಗೇನು ಕೊಡೋದು ಬೇಕಾಗಿಲ್ಲ. ನೀವೆಲ್ಲರೂ ಕೂಡ ನಿಮ್ಮೆಲ್ಲರ ಶಕ್ತಿ, ನಿಮ್ಮೆಲ್ಲರ ಭಕ್ತಿನೇ ಶ್ರೀಮಠದ ಶಕ್ತಿ ಅಂತ ತಿಳ್ಕೊಂಡ ನಿಮ್ಮೆಲ್ಲರ ಭಕ್ತಿಯನ್ನು ಶ್ರೀಮಠಕ್ಕೆ ಸದಾಕಾಲ ಕೊಡ್ರಿ ಅಂತಕ್ಕಂಥದ್ದು ನಿಮ್ಮೆಲ್ಲರೂ ಕೂಡ ತಲೆಬಾಗಿ ನಿಮ್ಮೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ಕೊಂಡು ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ತಿಳ್ಕೊಂಡು ನಿಮ್ಮೆಲ್ಲರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾನು ಒಂದೆರಡು ಮಾತುಗಳಿಗೆ ವಿರಾಮ ನೀಡ್ತೇನೆ. 28ನೇ ತಾರೀಕಿಗೆ ವಿಶೇಷವಾಗಿ ತಾಯಿಂದರ ಪಾದ ಪೂಜೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಯಾಕಂತಂದ್ರೆ ಈಗಿನ ಮಕ್ಕಳು ತಂದೆ ತಾಯಿಗಳಿಗೆ ಇವತ್ತಿನ ದಿವಸ ಗೌರವ ಕೊಡ್ತಾ ಇಲ್ಲ. ನೀವೆಲ್ಲ ನ್ಯೂಸ್ ಪೇಪರ್ದೊಳಗೆ ನಾವು ದಿನ ಓದ್ತಿರ್ತೇವೆ, ತಂದೆ ತಾಯಿಗೆ ಮಕ್ಕಳು ಕುತ್ತಿಗೆ ಇಚ್ಕುವಂತ ಮಕ್ಕಳು ಇವತ್ತಿನ ದಿವಸ ನಿರ್ಮಾಣವಾಗ್ತಾ ಇದ್ದಾರೆ. ಮಕ್ಕಳ ಒಂದು ಚಟವನ್ನು ನೋಡಿ ತಂದೆ ತಾಯಿಗಳು ಉರುಳಾಕುವಂತ ಪರಿಸ್ಥಿತಿ ಇವತ್ತಿನ ದಿವಸ ನಿರ್ಮಾಣವಾಗ್ತಾ ಇದೆ. ಹಂಗಾಗ್ಬಾರ್ದು. ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆ ಮಾಡಂತ ನಮ್ ಹಿರಿಯರು ಹೇಳ್ತಾ ಇದ್ದಾರೆ. ಅದಕ್ಕ ಆ ಪದ್ಧತಿಯಂತೆ ಮಕ್ಕಳು ತಂದೆ ತಾಯಿಂದರಿಗೆ ಆ ಪಾದ ಪೂಜೆಯನ್ನು ಮಾಡುವಂತ ಕಾರ್ಯಕ್ರಮವನ್ನು ಸಹಿತ 28ನೇ ತಾರೀಕಿಗೆ ಮಾಡ್ತಾ ಇದ್ದೇವೆ. 29ಕ್ಕೆ ಪ್ರವಚನ ಮಂಗಲವಾಗ್ತದೆ. 30ನೇ ತಾರೀಕ ಏನಾಗಿರ್ತದ ಅಂತಂದ್ರ ಅಲ್ಲಿ ಜಗಜ್ಯೋತಿ ಬಸವೇಶ್ವರ ವೃತ್ತದಿಂದ ಓಲೆ ಮಠದವರೆಗೆ ಎಲ್ಲಾ ತಾಯಂದರ ಮೇಲೆ ಕುಂಭ ಹೊತ್ಕೊಂಡಿರೋದಿಲ್ಲ, ಎಲ್ಲ ಶಿವಶರಣರು ಎಲ್ಲ ತಾಯಂದರ ಮೇಲೆ ನೆತ್ತಿಯ ಮೇಲೆ ವಚನದ ಒಂದು ಪುಸ್ತಕವನ್ನು ಇಟ್ಕೊಂಡು ಇಲ್ಲಿ ಮೆರವಣಿಗೆ ಮಾಡುವ ಬಸವಣ್ಣವರ ಭಾವಚಿತ್ರ ಮೆರವಣಿಗೆ ಮಾಡ್ಬೇಕ ಅನ್ನುವಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಅದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತ ಸಾಯಂಕಾಲ ರಥೋತ್ಸವ 5 ಗಂಟೆಗೆ, 30ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಭವ್ಯವಾದ ರಥೋತ್ಸವ ಜರುಗ್ತದೆ. ಅದು ಮುಗಿದ ಮೇಲೆ ಒಂದು 7 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದ ಅಂತಕ್ಕಂಥ ವರದಿಯನ್ನು ನಿಮ್ಮೆಲ್ಲರಿಗೂ ಕೂಡ ಕೊಡ್ತಾ, ಆ ಎಲ್ಲಾ ಕಾರ್ಯಕ್ರಮಕ್ಕೂ ನೀವೆಲ್ಲರೂ ಕೂಡ ಭಾಗವಹಿಸಿ ನಿಮ್ಮೆಲ್ಲರ ಸಹಕಾರ ಈ ಶ್ರೀಮಠಕ್ಕೆ ಸದಾಕಾಲ ಇರ್ಲಿ ಅಂತಕ್ಕಂಥ ಮಾತೇಳಿ ನನ್ನ ಮಾತುಗಳ ವಿರಾಮ.
ಈ ಕಡೆ ಬರ್ರಿ, ಆ ಕಡೆ ಬರಂಗಿಲ್ಲ. ಈ ಸ್ವಲ್ಪ ಹಿಂಗ.